ನಮಸ್ತೆ ಎಲ್ಲರಿಗೂ, HealingCosmicsRay YouTube ಚಾನಲ್ಗೆ ಸ್ವಾಗತ. ನನ್ನ ಹೆಸರು Doctor Varunika GN, Ayurvedic doctor, Reiki master, Vedic numerology consultant, crystal healer, numero vastu consultant, colour therapist ಮತ್ತು ಟ್ಯಾರಟ್ ಕಾರ್ಡ್ ರೀಡರ್.
ನಮಸ್ತೆ ಎಲ್ಲರಿಗೂ, HealingCosmicsRay ಚಾನಲ್ಗೆ ಸ್ವಾಗತ. ಈ ಒಂದು ರೀಡಿಂಗ್ ನಿಮ್ಮ ಒಂದು ಡೇಟ್ ಆಫ್ ಬರ್ತ್ ಪ್ರಕಾರ ಆಗಿರುತ್ತೆ. ಸೊ ಯಾರ್ದೆಲ್ಲ ಡೇಟ್ ಆಫ್ ಬರ್ತ್ 5, 14, 23, ಅದು ಯಾವುದೇ ತಿಂಗಳಾದ್ರೂ ಆಗಿದ್ರು ಪರವಾಗಿಲ್ಲ. ಸೊ ಈ ಒಂದು ಡೇಟ್ ಆಫ್ ಬರ್ತ್ ಅಲ್ಲಿ ನೀವೇನಾದ್ರೂ ಇತ್ತು ಅಂತ ಅಂದ್ರೆ ಈ ಒಂದು ರೀಡಿಂಗ್ ನಿಮ್ಗಾಗಿರುತ್ತೆ. ಅಂಡ್ ನೋಡೋಣ. ಅಂಡ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸೊ that ನಾನು ಹಾಕುವಂತಹ ಎಲ್ಲ ವಿಡಿಯೋಸ್ಗಳು ನಿಮ್ಮ ಒಂದು ಹೋಮ್ ಪೇಜ್ ಅಲ್ಲಿ ಬರ್ತಾ ಹೋಗುತ್ತೆ. ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ಅವ್ರಿಗೆಲ್ಲರಿಗೂ ಕೂಡ ತುಂಬಾನೇ ಧನ್ಯವಾದಗಳು. ಓಕೆ, Number5 ಅಂದ ತಕ್ಷಣ ಒಂದು Numerology ಯಲ್ಲಿ ತುಂಬಾನೇ ಒಂದು ಶ್ರೇಷ್ಠವಾಗಿರುವಂತಹ ನಂಬರ್ ಅಂಡ್ ಬ್ಯಾಲೆನ್ಸ್ ಆಗಿರುವಂತಹ ಒಂದು ನಂಬರ್ ಅಂತಾನೆ, ಒಂದು ಲಕ್ಕಿ ನಂಬರ್ ಅಂತಾನೆ ಹೇಳ್ಬೋದು. ಓಕೆ, ಸೊ ಏನ್ ಹೇಳಿ 5 ನಂಬರ್ ಅವ್ರಿಗೆ. ಓಕೆ, ಬಿಸ್ನೆಸ್ ಓರಿಯೆಂಟೆಡ್ ಮೈಂಡ್ ತುಂಬಾನೇ ಜಾಸ್ತಿ ಇರುತ್ತೆ, ಆಲ್ಮೋಸ್ಟ್ ಬಿಸ್ನೆಸ್ ಪರ್ಸನ್ ಆಗಿರ್ತಾರೆ. Okay, and related to the money related ಆಗಿ ತುಂಬಾನೇ ಮೈಂಡ್ ತುಂಬಾನೇ ಚೆನ್ನಾಗಿ ಇರುತ್ತೆ. ಮನಿ ರಿಲೇಟೆಡ್ ಆಗಿ ಅದನ್ನ ಹೆಂಗ್ ಸೇವಿಂಗ್ಸ್ ಮಾಡ್ಬೇಕು, ಯಾವ ರೀತಿ ಇನ್ವೆಸ್ಟ್ಮೆಂಟ್ ಮಾಡ್ಬೇಕು, ಬಿಸ್ನೆಸ್ ಯಾವ ರೀತಿ ಮಾಡ್ಬೇಕು, ಆ ತರದ್ದು ಇಲ್ಲಿ 5 ನಂಬರ್ಸ್ ಅಲ್ಲಿ ಗೊತ್ತಾಗ್ತಾ ಹೋಗುತ್ತೆ. Okay, thank you, thank you so much. Synchronicity. Okay, already ನೀವು ಈ ಏಂಜಲ್ಸ್ ನಂಬರ್ಗಳನ್ನ ನೋಡ್ತಾ ಇರ್ತೀರಾ. Number 5 ಅಲ್ಲಿ ಯಾರೆಲ್ಲ ಇರ್ತೀರೋ ಸೀರೀಸ್ ಎಲ್ಲ ಹೇಳ್ತೀನಲ್ಲ, ಸೊ ಅವ್ರದ್ದು ಆಲ್ರೆಡಿ ಏಂಜಲ್ಸ್ ನಂಬರ್ನ ನೋಡ್ತಾ ಇರ್ಬೋದು. 1111 ಆರ್ 555, 55, 66, 22, 44 ಈ ರೀತಿ ಆ ಒಂದು ಜೋಡಿ ಜೋಡಿ ಆಗಿರುವಂತಹ ನಂಬರ್ಗಳನ್ನ ನೋಡ್ತಾ ಇರ್ತೀರಾ. ಅಂಡ್ ಕಮೆಂಟ್ ಮಾಡಿ, ಹೌದು ನಾನು ಇತ್ತೀಚೆಗೆ ಆ ಒಂದು ನಂಬರ್ಸ್ ಗಳನ್ನ ಜಾಸ್ತಿ ನೋಡ್ತಾ ಇದ್ದೀನಿ ಅಂತ. ಸೊ ಅದೆಲ್ಲದೂ ಕೂಡ ನಾವು ಏಂಜಲ್ ನಂಬರ್ಸ್ ಅಂತ ಹೇಳ್ತೀವಿ. ಸೊ ಪದೇ ಪದೇ ಆ ನಂಬರ್ಸ್ ಗಳನ್ನ ಕಾಣ್ತಾ ಇತ್ತು ಅಂತಂದ್ರೆ ಒಂದು ಕೆಲಸ ಮಾಡ್ಬೋದು. ಏನು ಅಂತಂದ್ರೆ ಆ ಕ್ಷಣದಲ್ಲಿ ಏನ್ ನೀವು ಯೋಚನೆ ಮಾಡ್ತಾ ಇದ್ದೀರಾ, ಇನ್ ಕೇಸ್ ಏನಾದ್ರು ನೆಗೆಟಿವ್ ಆಗಿ ಯೋಚನೆ ಮಾಡ್ತಾ ಇದ್ರೆ ಅಂತಂದ್ರೆ ಅದನ್ನ ಪಾಸಿಟಿವ್ ಆಗಿ ನೀವು ಯೋಚನೆ ಮಾಡ್ಬೋದು. ಆ ಒಂದು ಸಿಚುವೇಶನ್ಗೆ ಆಲ್ರೆಡಿ ಏನೋ ಒಂದು ಕೆಲಸ ಮಾಡ್ತಾ ಇರ್ತೀವಿ, ಸಡನ್ ಆಗಿ ಈ ಕನ್ಫ್ಯೂಷನ್ಸ್ ಅಲ್ಲಿ ಇರ್ತೀವಿ, ಆಲ್ರೆಡಿ ಕನ್ಫ್ಯೂಷನ್ ಅಲ್ಲಿ ಇರ್ತೀವಿ. ಸಡನ್ ಆಗಿ ನಿಮ್ಗೆ ಆ ನಂಬರ್ಸ್ ಏನಾದ್ರು ಏಂಜಲ್ ನಂಬರ್ಸ್ ಏನಾದ್ರು ಗೊತ್ತಾಯ್ತು ಅಥವಾ ಕಾಣಿಸ್ತು ಅಂತ ಅಂದ್ರೆ ಯೂನಿವರ್ಸ್ ಕಡೆಯಿಂದ ಹೌದು ನೀವು ಅದನ್ನ ಮಾಡಬಹುದು, ಕ್ಲಾರಿಟಿ ಇದೆ ಅಂದ್ರೆ ಒಪ್ಪಿಗೆ ಇದೆ, ಆ ತರದಲ್ಲಿ ಇದನ್ನ ನೀವು ತಗೋಬಹುದು. ಓಕೆ, ಅಂಡ್ ನೋಡೋಣ ಮತ್ತೆ ಮೆಸೇಜಸ್ ಇದೆ ಅಂತ ಅನ್ನೋದು. ಓಕೆ, Okay, Temperance card. ನಾನು ಹೇಳ್ದೆ ಏಂಜಲ್ಸ್ ಅಂತ, ಬಟ್ ಬಂದಿರೋದೇ angels, angel card first. Angel, ತುಂಬಾ ಏಂಜಲ್ಸ್ಗಳನ್ನ ನಂಬ್ತೀರಾ ಅಂತ ಅನ್ಸುತ್ತೆ. ಓಕೆ, ಕಿಂಗ್ ಅಂಡ್ ಕ್ವೀನ್ ಬಂದಿದೆ, ಬ್ಯಾಲೆನ್ಸ್ ಆಗಿ ತೋರಿಸ್ತಾ ಇದೆ. ಇತ್ತೀಚೆಗೆ ಯಾವುದೋ ಒಂದು Spirituality ಯಲ್ಲಿ ನೀವು ಹೋಗಿರ್ಬೋದು, ಮೆಡಿಟೇಷನ್ ಆಗಿರ್ಬೋದು, ರೇಖಿ ಆಗಿರ್ಬೋದು, ಅಥವಾ ಏಂಜಲ್ ಹೀಲಿಂಗ್ಸ್ ಆಗಿರ್ಬೋದು, ಯಾವುದೋ ಒಂದು ಕ್ರಿಸ್ಟಲ್ಗಳನ್ನ ವೇರ್ ಮಾಡೋದು, ಎನಿಥಿಂಗ್ astrology, ಯಾವುದೋ ಒಂದು ಕನ್ಸಲ್ಟೇಷನ್ ಅಂತೂ ಆಗಿದೆ. ಸೊ ಅದರಿಂದ ನಿಮ್ಗೆ ಚೆನ್ನಾಗ್ ಆಗ್ತಾ ಇದೆ. ವಾಸ್ತು ಆಗಿರ್ಬೋದು, whatever. Okay, Hermit, Three of Swords, okay, Empress card. Okay, and ಈ ಡೇಟ್ ಆಫ್ ಬರ್ತ್ ಅಲ್ಲಿ ತುಂಬಾನೇ ಎನರ್ಜೀಸ್ ಪ್ರೆಸೆಂಟ್ ಅಲ್ಲಿ ನನ್ಗೆ ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇದೆ. ಒಂದು ನ್ಯೂಟ್ರಲ್ ಆಗಿ ಬಂದಿರುವಂತದ್ದು ಏನು ಅಂತ ಅಂದ್ರೆ, ನೀವೇನ್ ಅನ್ಕೊಂಡಿರ್ತೀರಾ ಅದು ಸರಿಯಾದ ಟೈಮ್ಗೆ ಆಗಲ್ಲ ಅಂತ ಒಂದು ಕೊರತೆ ಅಷ್ಟೆ. ಸರಿಯಾದ ಟೈಮ್ಗೆ ಆಗಲ್ಲ, ನಾನು ಏನ್ ಅನ್ಕೊಂಡಿರ್ತೀನೋ ಅಥವಾ ಏನು ನಾವ್ ಅನ್ಕೊಂಡಿರ್ತೀವಿ, ಕೆಲಸ ಮಾಡ್ಬೇಕು ಅನ್ಕೊಂಡಿರ್ತೀವಿ, ಅಥವಾ ಎಲ್ಲೋ ಒಂದ್ ಮೂವಿಗಾಗಿರ್ಬೋದು, ಮಾರ್ಕೆಟಿಗೆ ಮಾಲ್ ಆದ್ರೂ ಆಗಿರ್ಬೋದು, ಅಲ್ಲಿ ಹೋಗ್ಬೇಕು ಅಂತ ಅಂದಾಗ ಕೆಲವೊಂದು ಅಡೆತಡೆಗಳು ಬರ್ತಾ ಇದೆ. ಅದು ಒಂದು ಬಿಟ್ರೆ ಬೇರೆ ಯಾವುದೇ ವಿಚಾರದಲ್ಲಿ ಅಷ್ಟೊಂದು ಬೇರೆಯವ್ರಿಗೆ ಹೋಲಿಸಿದ್ರೆ ನಿಮ್ಮ ಒಂದು ಲೈಫಲ್ಲಿ ಅಷ್ಟೊಂದು ಸದ್ಯದ ಪರಿಸ್ಥಿತಿ ಅಷ್ಟೊಂದೇನು ಕೆಟ್ಟಿಲ್ಲ. ಓಕೆ, ಕಂಪೇರ್ ಮಾಡಿದ್ರೆ ಓಕೆ ಓಕೆ ತರ ಇದೆ. ಓಕೆ, ಬೇರೆಯವ್ರಿಗೆ ಕಂಪೇರ್ ಮಾಡಿದ್ರೆ you are the best ಅಂತಾನೆ ಹೇಳ್ಬೋದು. ಅಂಡ್ ಇಲ್ಲಿ ಮನೆ ಕಟ್ಟೋದು ಅಥವಾ ಮನೆ ವಿಚಾರ, ಬಿಲ್ಡಿಂಗ್ ವಿಚಾರ, ಮನೆ ವಿಚಾರ, ಭೂಮಿ ವಿಚಾರದಲ್ಲಿ ಏನಾದ್ರೂ ಕೆಲಸ ಮಾಡ್ತಾ ಇದ್ರೆ, ಯಾರಾದ್ರೂ ಈ ಬಿಸ್ನೆಸ್ ಅನ್ನ ಮಾಡ್ತಾ ಇದ್ರೆ, ಒಂದು ಸ್ಟ್ರಾಂಗ್ ಆಗಿರುವಂತಹ ಒಂದು ಮೆಸೇಜಸ್ ಏನು ಇವಾಗ ನನ್ಗೆ ರೆಸೊನೇಟ್ ಆಗ್ತಾ ಇರೋದು ಅಂತ ಅಂದ್ರೆ, ಭೂವರಹ ಸ್ವಾಮಿಯನ್ನ ನೀವು ಪ್ರಾರ್ಥನೆ ಮಾಡೋದು. ಅದು ಎನಿ ರಿಲೇಟೆಡ್ ಕಷ್ಟ ಇತ್ತು, ಕೋರ್ಟ್ ಕಚೇರಿಯಲ್ಲಿದೆ, ಭೂಮಿ ವಿಚಾರದಲ್ಲಾಗಿರ್ಬೋದು, ಬೇರೆ ಎನಿಥಿಂಗ್, ಅವ್ರ ಬಿಸ್ನೆಸ್ ಚೆನ್ನಾಗ್ ಆಗ್ಬೇಕು, ರಿಲೇಟೆಡ್ ಟು the buildings, ಈ ಭೂಮಿ ಕೆಳಗಡೆ ಇರುವಂತದ್ ಕೆಲಸ ಏನಾದ್ರು ಮಾಡ್ತಾ ಇದ್ರೆ, ಮನೆ ಕಟ್ಟೋದಾಗಿರ್ಬೋದು, ಸಿವಿಲ್ ಇಂಜಿನಿಯರಿಂಗ್ ಆಗಿರ್ಬೋದು, whatever related to the ಭೂಮಿ ವಿಚಾರ ಮತ್ತೆ ಮನೆ ವಿಚಾರದಲ್ಲಿ ಏನಾದ್ರೂ ನಿಮ್ಮ ಒಂದು ಕೆಲಸ ಅಥವಾ ನೀವೇನಾದ್ರೂ ಅದ್ರಲ್ಲಿ ಕಷ್ಟ ಏನಾದ್ರೂ ಪಡ್ತಾ ಇದ್ರೆ ಭೂವರಹ ಸ್ವಾಮಿಯನ್ನ ಪ್ರಾರ್ಥನೆ ಮಾಡಿ. ನಿಮ್ಮ ಒಂದು ಏನೇ ಸಮಸ್ಯೆ ಇದ್ರೂನು ಕೂಡ ಬೇಗ ಬೇಗ ಸಾಲ್ವ್ ಆಗ್ತಾ ಹೋಗುತ್ತೆ. Okay, thank you, thank you so much. ಮತ್ತೆ ಏನೆಲ್ಲ ಮೆಸೇಜಸ್ ಇದೆ?
Okay, enjoy growth, reap rewards. Okay, take a note of intuitive messages. Okay, ನಿಮ್ಗೆ ಇಂಟ್ಯೂಷನ್ ಅಲ್ಲಿ ಏನಾದ್ರೂ ಮೆಸೇಜಸ್ ಏನಾದ್ರೂ ಇತ್ತು ಅಂತ ಅಂದ್ರೆ ಅದನ್ನ ಒಂದ್ ಕಡೆ ನೋಟ್ ಮಾಡಿ ಇಡಿ ಅಂತ ಹೇಳ್ಬಿಟ್ಟು ಒಂದು ಮೆಸೇಜಸ್ ಇದೆ. ಅಂಡ್ ಕೆಲವೊಬ್ರಿಗೆ ಇಲ್ಲಿ ಹುಣ್ಣಿಮೆ ಅಮಾವಾಸ್ಯೆಗೆ ಸ್ವಲ್ಪ ವೇರಿಯೇಷನ್ಸ್ ಅಂದ್ರೆ ಮೂಡ್ ಫ್ಲಕ್ಚುಯೇಷನ್ಸ್ ಅಂತ ಹೇಳ್ತೀವಲ್ಲ, ಆ ತರದ್ದು ಆಗ್ತಾ ಇರ್ಬೋದು ಅಥವಾ ಆಗದೇನೂ ಇರಬಹುದು. ಓಕೆ, ಸೊ ಅದು ಒಂದು. ಅಂಡ್ ಹೆಲ್ತ್ ರಿಲೇಟೆಡ್ ಆಗಿ ಸ್ವಲ್ಪ ಹಿಮೋಗ್ಲೋಬಿನ್ ಅಂತ ಹೇಳ್ತೀವಲ್ಲ, ಸೊ ಅಲ್ಲಿ ಸ್ವಲ್ಪ ಕಡಿಮೆ ಆಗಿ ಸುಸ್ತು ಅಂತ ಅನಿಸ್ತಾ ಇರ್ಬೋದು, ಅದಷ್ಟೇ. ಅದ್ ಬಿಟ್ರೆ ಬೇರೆ ಏನು ಕಾಣಿಸ್ತಾ ಇಲ್ಲ ಹೆಲ್ತ್ ರಿಲೇಟೆಡ್ ಆಗಿ. ಅಂಡ್ ನಿಮ್ಮ ಒಂದು ಗ್ರೋತ್ ಆಲ್ರೆಡಿ ಆಗ್ತಾ ಇದೆ. ನಾನು ಹೇಳ್ದೆ ಎನರ್ಜಿ ತುಂಬಾ ಚೆನ್ನಾಗಿದೆ ಅಂತ. ಸೊ ಜಸ್ಟ್ ಟೆಲ್ ಗ್ರಾಟಿಟ್ಯೂಡ್, ಒಂದು ಕೃತಜ್ಞತೆಯನ್ನ ನೀವು ಸಲ್ಲಿಸ್ತಾ ಹೋಗಿ ಅಂತ ಅನ್ನೋದು ಒಂದು ಮೆಸೇಜಸ್. ಓಕೆ, ಟೆಂಪಲ್ಗೆ ವಿಸಿಟ್ ಮಾಡ್ತೀರಾ, ಸಡನ್ ಆಗಿ ಟೆಂಪಲ್ಗೆ ಹೋಗುವಂತಹ ಅವಕಾಶಗಳು ನಿಮ್ಗೆ ಬರುತ್ತೆ. Thank you. Okay, clarity through stillness. Find the clarity in stillness. Meditation unlocks your intuitions. Inner strength. Intuition thrives on inner strength. Trust yourself more. Okay, ನಿಮ್ ಬಗ್ಗೆ ನೀವು ಒಂದು ನಂಬಿಕೆಯನ್ನ ಕಳ್ಕೋಬೇಡಿ ಅಂತ ಅನ್ನೋದು. ಅಂಡ್ ಮೆಡಿಟೇಷನ್ ಅನ್ನ ಮಾಡಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮೆಡಿಟೇಷನ್ ಆಗಿರ್ಬೋದು. ಟೆಂಪಲ್ ವಿಸಿಟ್ ಆಲ್ರೆಡಿ ಬಂದಿದೆ, ಡೆಫಿನೆಟ್ ಆಗಿ ನೀವು ಟೆಂಪಲ್ ವಿಸಿಟ್ ಮಾಡೇ ಮಾಡ್ತೀರಾ. ಸೊ ಅಲ್ಲಿ ಹೋದಾಗ, ಟೆಂಪಲ್ ಅಲ್ಲಿ ವಿಸಿಟ್ ಮಾಡಿದಾಗ, ಇವಾಗ ಎಕ್ಸಾಂಪಲ್ ಆಂಜನೇಯ ಟೆಂಪಲ್ಗೆ ನೀವು ಹೋಗ್ತೀರಾ ಅಂತಂದ್ರೆ ಅಲ್ಲಿ ಕುತ್ಕೊಂಡು ಸ್ವಲ್ಪ ಹೊತ್ತು ಇದ್ದು ಬ್ರೀತಿಂಗ್ ಅಲ್ಲಿ ಕಾನ್ಸಂಟ್ರೇಟ್ ಮಾಡಿ, ಹನುಮಾನ್ ಚಾಲೀಸ್ ಬುಕ್ ತಗೊಂಡೋಗಿ ಅಲ್ಲಿ ಹನುಮಾನ್ ಚಾಲೀಸನ್ನ ಓದೋದ್ರು ಕೂಡ ಪರವಾಗಿಲ್ಲ. ಸೊ ಇದೆಲ್ಲದು ನಿಮ್ಗೆ ಒಂದು ಪವರ್ ಸಿಕ್ಕಂಗೆ, ಓಕೆ, ಎನರ್ಜಿ ಲೆವೆಲ್ ಅಲ್ಲಿ ಒಂದು ಬೂಸ್ಟ್ ಆಗ್ತಾ ಹೋಗುತ್ತೆ. ಅಂಡ್ ನಿಮ್ಗೆ ಯಾವಾಗ್ಲೂ ಕೂಡ ಒಂದು ಪ್ರೊಟೆಕ್ಷನ್ ಲೇಯರ್ ಆಗಿ ನಿಮ್ಗೆ ಕಾಪಾಡ್ತಾ ಹೋಗುತ್ತೆ. ಓಕೆ, ಅಂಡ್ ಮೊದಲನೇದಾಗಿ ಹೇಳಿದ್ದೆ ನಾನು ಒಂದು ಸ್ಪೆಷಲ್ ಅನೌನ್ಸ್ಮೆಂಟ್ ಏನಿದೆ ಅಂತ. ಅದೇನು ಅಂತ ಅಂದ್ರೆ ನಿಮ್ಮ ಒಂದು ಡೇಟ್ ಆಫ್ ಬರ್ತ್ ಪ್ರಕಾರ ಏನೆಲ್ಲ ಸೀಕ್ರೆಟ್ಸ್ ಇದೆ ಅಂತ ತಿಳ್ಕೊಳೋ ಆಸೆ ಏನಾದ್ರು ನಿಮ್ಗೆ ಏನಾದ್ರು ಇದ್ರೆ ಅಂತ ಅಂದ್ರೆ, ಶನಿವಾರ 22ನೇ ತಾರೀಕು ಹತ್ತನೇ ಒಂದು ಗಂಟೆಗೆ 10 ಗಂಟೆಗೆ ಒಂದು ಫ್ರೀ ವೆಬಿನಾರ್ ಅನ್ನ ನಾನು ಕಂಡಕ್ಟ್ ಮಾಡ್ತಾ ಇದ್ದೀನಿ. ರಿಲೇಟೆಡ್ ಟು the numerology ಪ್ರಕಾರ, ಅಂದ್ರೆ ಸಂಖ್ಯಾಶಾಸ್ತ್ರದ ಬಗ್ಗೆ ಇರುತ್ತೆ. ಸೊ ಅಲ್ಲಿ ನಿಮಗೆ ಒಂದು ನಂಬರ್ಸ್ಗಳ ಸೀಕ್ರೆಟ್ ಅಂಡ್ ನಿಮ್ಮ ಒಂದು ಡೇಟ್ ಆಫ್ ಬರ್ತ್ ಅಲ್ಲಿ ಇನ್ನೂ ಏನೆಲ್ಲ ಮೆಸೇಜಸ್ ಇದೆ, ಲೈಫ್ ಪರ್ಪಸ್ ಏನು, ಯಾವ ರೀತಿ ನೀವು ಇರ್ಬೇಕು ಅಂತ ಅನ್ನೋದು ಕಂಪ್ಲೀಟ್ ಆಗಿ ನಾನು ಹೇಳ್ಕೊಡ್ತೀನಿ. ಅಂಡ್ ಅದು ಫ್ರೀ ಇರುತ್ತೆ. ಯಾವ ರೀತಿ ಕ್ಯಾಲ್ಕುಲೇಷನ್ ಮಾಡೋದು ಅದೆಲ್ಲದೂ ಕೂಡ ಫ್ರೀ ಇರುತ್ತೆ. ಸೊ ಯಾರಿಗೆಲ್ಲ ಈ ಒಂದು ವೆಬಿನಾರ್ ಅಲ್ಲಿ ಜಾಯಿನ್ ಆಗ್ಬೇಕು ಅಂತ ಇಷ್ಟ ಇತ್ತು ಅಂತ ಅಂದ್ರೆ, ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ವಾಟ್ಸಪ್ ಅಲ್ಲಿ ನಾನು ಲಿಂಕ್ ಅನ್ನ ಪ್ರೊವೈಡ್ ಮಾಡಿರ್ತೀನಿ. ಸೊ ಆ ಲಿಂಕಿಗೆ ನೀವು ಪ್ರೆಸ್ ಮಾಡಿ ಜಾಯಿನ್ ಆಗಿ. ನಾನು ಶನಿವಾರ ಅಲ್ಲಿ ಝೂಮ್ ಲಿಂಕ್ ಅನ್ನ ಕಳ್ಸ್ಕೊಡ್ತೀನಿ, ನೀವು ಜಾಯಿನ್ ಆಗ್ಬೋದು. ಓಕೆ, ಸೊ ಸೀರೀಸ್ ಅಲ್ಲಿ ನಿಮ್ಮ ಒಂದು ಫ್ರೆಂಡ್ಸ್ ಅಲ್ಲಿ ಯಾರಾದ್ರೂ ಡೇಟ್ ಆಫ್ ಬರ್ತ್ 5 ರಿಲೇಟೆಡ್ ಸೀರೀಸ್ ಯಾರಾದ್ರೂ ಇದ್ರೆ ಖಂಡಿತವಾಗ್ಲೂ ಈ ಮೆಸೇಜ್ ಅನ್ನ, ಈ ಒಂದು ವಿಡಿಯೋನ ಅವ್ರಿಗೂ ಕೂಡ ಶೇರ್ ಮಾಡಿ. ಅಂಡ್ Numerology ಕಲಿಬೇಕು, ನಮ್ಗೆ ಅದ್ರ ಬಗ್ಗೆ ಇಷ್ಟ ಇದೆ, ನಮ್ಮ ಒಂದು ಡೇಟ್ ಆಫ್ ಬರ್ತ್ ಏನ್ ಹೇಳುತ್ತೆ ಅದ್ರ ಕಡೆ ಏನಾದ್ರೂ ಯಾರಿಗಾದ್ರೂ ಇಷ್ಟ ಇದೆ, ಅದ್ರ ಕಡೆ ಒಲವಿದೆ ಅಂತಂದ್ರೆ ಖಂಡಿತವಾಗ್ಲೂ ವಿಡಿಯೋವನ್ನ ಶೇರ್ ಮಾಡಿ, ಅವರು ಕೂಡ ಜಾಯಿನ್ ಆಗ್ಬೋದು. ಇದೆಲ್ಲ ಕಂಪ್ಲೀಟ್ ಆಗಿ ಫ್ರೀ ಇರುತ್ತೆ, ನೀವು ಕೂಡ ಜಾಯಿನ್ ಆಗ್ಬೋದು. Thank you so much ಈ ಒಂದು ರೀಡಿಂಗ್ ಅನ್ನ ನೋಡಿದ್ದಕ್ಕಾಗಿ. ಮುಂದಿನ ರೀಡಿಂಗ್ ಅಲ್ಲಿ ಮತ್ತೊಂದು ರೀಡಿಂಗ್ ಅನ್ನ ತಗೊಂಡ್ ಬರ್ತೀನಿ. ಅಲ್ಲಿ ತನಕ ಧನ್ಯವಾದಗಳು.